ನಿಮ್ಮ ಮೊದಲನೇ ಪ್ರಶ್ನೆ, ಶ್ರೀಕೃಷ್ಣನನ್ನು ಸಾಕಿದ ತಾಯಿಯ ಹೆಸರೇನು? Option A Yashoda, B Devaki, C Rukmini, D Kaikeyi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಯಶೋಧ. ನಿಮ್ಮ ಎರಡನೇ ಪ್ರಶ್ನೆ, ಮಾನವನ ಹಲ್ಲುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ 28 ಹಲ್ಲುಗಳು, ಬಿ 32 ಹಲ್ಲುಗಳು, ಸಿ 34 ಹಲ್ಲುಗಳು, ಡಿ 24 ಹಲ್ಲುಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 32 ಹಲ್ಲುಗಳು. ನಿಮ್ಮ ಮೂರನೇ ಪ್ರಶ್ನೆ, ಎಷ್ಟೇ ಕಾಲವಿಟ್ಟರೂ ಕೆಡದ ಪದಾರ್ಥ ಯಾವುದು? ಆಪ್ಷನ್ ಎ ಹಾಲು, ಬಿ ಜೇನುತುಪ್ಪ, ಸಿ ಎಮ್ಮೆ ತುಪ್ಪ, ಡಿ ಮೊಸರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೇನುತುಪ್ಪ. ನಿಮ್ಮ ನಾಲ್ಕನೇ ಪ್ರಶ್ನೆ, ಆಕಾಶದಿಂದ ಸೂರ್ಯನ ಬೆಳಕು ಭೂಮಿಗೆ ತಲುಪಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಆಪ್ಷನ್ ಎ 3 ನಿಮಿಷ, ಬಿ 6 ನಿಮಿಷ, ಸಿ 8 ನಿಮಿಷ, ಡಿ 10 ನಿಮಿಷ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ 8 ನಿಮಿಷ. ನಿಮ್ಮ ಐದನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ನಗರ ಯಾವುದು? Option A Bengaluru, B Mumbai, C Chennai, D Mysuru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ನಿಮ್ಮ ಆರನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದಿಸುವ ದೇಶ ಯಾವುದು? Option A China, B America, C Bharat, D Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ಮಿನಿ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಗೋಲ್ ಗುಂಬಜ್, ಬಿ ಶಕ್ತಿ ಸ್ಥಳ, ಬಿ ಬೇಬಿ ಕಾ ಮಕ್ಬರ್, ಸಿ ಶಾಂತಿವನ. ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಸಿ ಬೇಬಿ ಕಾ ಮಕ್ಬರ್. ನಿಮ್ಮ ಎಂಟನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ದ್ವೀಪ ಯಾವುದು? Option A Andaman, B Greenland, C Lakshadweep, D Cuba. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೀನ್ಲ್ಯಾಂಡ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ತರಕಾರಿಯನ್ನು ತಿನ್ನುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ? ಆಪ್ಷನ್ ಎ ಬೀಟ್ರೋಟ್, ಬಿ ಕೀರೆ ಸೊಪ್ಪು, ಸಿ ಪಾಲಕ್ ಸೊಪ್ಪು, ಡಿ ಹಾಗಲಕಾಯಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಲಕ್ ಸೊಪ್ಪು. ನಿಮ್ಮ 10ನೇ ಪ್ರಶ್ನೆ, ಮಕ್ಕಳಿಗೆ ಪೋಲಿಯೋ ಆಗಲು ಕಾರಣವೇನು? Option A bacteria, B virus, C ಹುಳ, ಡಿ ವಾತಾವರಣ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ವೈರಸ್. ನಿಮ್ಮ 11ನೇ ಪ್ರಶ್ನೆ, ಈ ಪ್ರಪಂಚದಲ್ಲಿ ಎಷ್ಟು ದೇಶಗಳಿವೆ? ಆಪ್ಷನ್ ಎ 150, ಬಿ 200, ಸಿ 195, ಡಿ 190. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.